ರೈತರು ಸರ್ಕಾರದ ಯಾವುದೇ ಯೋಜನೆಯಡಿ ಸವಲತ್ತು ಪಡೆಯಲು ಎಫ್ಐಡಿಯು ಕಡ್ಡಾಯವಾಗಿದೆ. ಎಲ್ಲ ರೈತರು ತಪ್ಪದೆ ಮಾಡಿಸಿಕೊಳ್ಳಬೇಕು ಎಂದು ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು ಕೋರಿದರು. ನಂಜನಗೂಡು ನಗರದ ತಾಲೂಕು ಆಡಳಿತ ಭವನದಲ್ಲಿ ಮಾತನಾಡಿದ ಅವರು, ತಮ್ಮ ಎಲ್ಲ ಜಮೀನುಗಳ ವಿವರಗಳನ್ನು ಎಫ್ಐಡಿಯಲ್ಲಿ ಸೇರಿಸಬೇಕು. ಸರ್ವೆ ನಂಬರ್ ಜಮೀನುಗಳ ಎಫ್ಐಡಿ ನೋಂದಣಿ ಬಾಕಿ ಇದ್ದು, ಎಲ್ಲರೂ ಕಡ್ಡಾಯವಾಗಿ ಎಫ್ಐಡಿ ನೋಂದಣಿ ಮಾಡಿಸಬೇಕು. ಉಳಿದ ರೈತರು ಎಫ್ಐಡಿ ಮಾಡಿಸದಿದ್ದರೆ ಬೆಳೆ ಪರಿಹಾರ ಸೇರಿ ಯಾವುದೇ ಸರ್ಕಾರಿ ಸೌಲಭ್ಯಗಳು ಸಿಗುವುದಿಲ್ಲ. ರೈತರು ಜಮೀನಿನಲ್ಲಿ ಎಫ್ಐಡಿಯಲ್ಲಿ ನೋಂದಣಿಯನ್ನ ಆಗಿದೆ ಎಂದು ಪರಿಶೀಲನೆಯನ್ನು ಮಾಡಿಕೊಳ್ಳಬೇಕು. ಈಗಾಗಲೇ ಎಫ್ಐಡಿ ಮಾಡಿಸಿದವರು ಎಲ್ಲ ಸರ್ವೆ ನಂಬರ್ಗಳು ಜೋಡಣೆಯಾಗಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಜಂಟಿ ಖಾತೆದಾರರಾಗಿದ್ದಲ್ಲಿ ಪ್ರತ್ಯೇಕವಾಗಿ ಎಫ್ಐಡಿ ಮಾಡಿಸಿಕೊಳ್ಳಬೇಕು. ಇನ್ನೊಂದು ತಿಂಗಳ ಒಳಗೆ ಪೌತಿ ಖಾತೆ ಆಂದೋಲನವನ್ನು ತಾಲೂಕಿನಾದ್ಯಂತ ಮಾಡಲಾಗುತ್ತದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು ಎಂದು ಅವರು ತಿಳಿಸಿದರು.
Shivakumar, Nanjangud tahsildar. Farmer identification number F I D ಕುರಿತು ಹಾಗೂ ಕೆಲವೊಂದು ವಿಷಯ ರೈತರಿಗೆ ಸಂಬಂಧಪಟ್ಟಂಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಫ್ ಐ ಡಿ ಪ್ರತಿಯೊಂದು ರೈತರ ರೈತರಿಗೆ ಒಂದು ನಂಬರ್ ಕೊಟ್ಟಿರ್ತಾರೆ. ಆ ಅದಕ್ಕೆ ಎಫ್ ಐ ಡಿ ಅಂತ ಹೇಳ್ತಾರೆ, ಫಾರ್ಮರ್ ಐಡೆಂಟಿಫಿಕೇಶನ್ ನಂಬರು. ಇದು ಫ್ರೂಟ್ಸ್ ತಂತ್ರಾಂಶದಲ್ಲಿ ರಿಜಿಸ್ಟರ್ಡ್ ಆಗಿರುತ್ತೆ. ಇದಕ್ಕೆ ಈಗಾಗಲೇ ನಾವು ಎರಡು ಎರಡೂವರೆ ತಿಂಗಳಿಂದ ಸುಮಾರು ನಮ್ಮ ಎಲ್ಲ ವಿಲೇಜ್ ಅಕೌಂಟೆಂಟು ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಎಲ್ಲ ಡೇಟಾನ ಕಲೆಕ್ಟ್ ಮಾಡ್ಕೊಂಡು, ಡೇಟಾ ಅಂದರೆ ಆಧಾರ್ ಕಾರ್ಡ್ ನಂಬರು ಮತ್ತು ಮೊಬೈಲ್ ನಂಬರು. ಕೆಲವೊಂದು ಸ್ಟಾರ್ಟಿಂಗಲ್ಲಿ ಬ್ಯಾಂಕ್ ಅಕೌಂಟ್ ಇತ್ತು, ಬಟ್ ಈಗ ಆಧಾರ್ ಕಾರ್ಡ್ ಲಿಂಕ್ ಇದ್ದಿದ್ದು ಬ್ಯಾಂಕ್ ಅಕೌಂಟಿಗೆ ಡೈರೆಕ್ಟ್ ಆಗಿದ್ದರಿಂದ ಅದು ಬರೀ ಆಧಾರ್ ಕಾರ್ಡ್ ಮತ್ತು ಮೊಬೈಲ್ ನಂಬರ್ನ ತೊಗೊಂಡಿದ್ದಾರೆ. ಸೊ ಇದನ್ನು ನಾವು ಡೇಟಾನ ತೊಗೊಂಡು ನಾವು ನಮ್ಮ ತಂತ್ರಾಂಶದಲ್ಲಿ ರಿಜಿಸ್ಟರ್ ಮಾಡಿದ್ರೆ F I D number create ಆಗುತ್ತೆ. ನಮ್ಮ ತಾಲೂಕಲ್ಲಿ ಸುಮಾರು ಎಂಟು ಒಂದು ಲಕ್ಷದ ಎಂಬತ್ತಾರು ಸಾವಿರ ಪ್ಲಾಟ್ಗಳಿದ್ದಾವೆ. ಅದರಲ್ಲಿ ನಾನ್ ಅಗ್ರಿಕಲ್ಚರ್ ಎನ್ ಎ ಪ್ಲಾಟ್ನ ತೆಗೆದು ಸುಮಾರು ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಪ್ಲಾಟ್ಗಳು ಬರ್ತವೆ. ಆ ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರ ಪ್ಲಾಟಲ್ಲಿ ಈಗಾಗಲೇ ಎಫ್ ಐ ಡಿಯಲ್ಲಿ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರವನ್ನು ರಿಜಿಸ್ಟರ್ಡ್ ಆಗಿರುತ್ತೆ. ಇದು ಮಿಕ್ಕಿದ್ದು ಸುಮಾರು ನಲವತ್ತೈದು ಸಾವಿರ ಪ್ಲಾಟ್ಗಳು ಈಗಾಗಲೇ ಎಫ್ ಐ ಡಿ ಇಂದ ಅಂದರೆ ಇನ್ನೂ ಎಫ್ ಐ ಡಿ ಕ್ರಿಯೇಟ್ ಆಗಿಲ್ಲ. ಈ ನಲವತ್ತೈದು ಸಾವಿರ ಪ್ಲಾಟ್ಗಳಿಗೆ ಎಫ್ ಐ ಡಿಯನ್ನು ಕ್ರಿಯೇಟ್ ಮಾಡಬೇಕು. ಅದರಲ್ಲಿ ನಮ್ಮಲ್ಲಿ ಗೊತ್ತಿದ್ದ ಪ್ರಕಾರ ಸುಮಾರು ಹದಿನೇಳು ಸಾವಿರ ಪ್ಲಾಟಿಗೆ ಪೌತಿ ಖಾತೆ ಆಗ್ಲಾರ್ದ ಕಾರಣಕ್ಕೆ ಹಳೇ ಯಾರು ಓನರ್ಸ್ ಇದ್ದಾರೆ ಅವ್ರ ಹೆಸರಲ್ಲೇ ಕೂತಿದೆ. ಅದು ಅದೇ ರೀತಿ ಜಂಟಿ ಖಾತೆನೂ ಇದ್ದಾವೆ ಸುಮಾರು ಹದಿನೇಳು.